ಒಂದ್ ಗಣಕಿ ಕಬ್ಬ.
ಒಂದು ಗಣಿಕೆ ಕಬ್ಬ.
ನಾ ಮಾಡಿ ತಬ್ಬ.
ನಾ ಮಾಡಿ ತಬ್ಬ.
ಭೀಮಾರತಿ ಹೊಳಿ.
ಭೀಮಾರತಿ ಹೊಳಿ.
ಹೊಳಿ ತನಕ ತಿಳಿ.
ಹೊಳಿ ತನಕ ತಿಳಿ.
ಗುಳ್ಳವ್ ನಿನ್ನ ಸೆಳಿ ಬಾಗಲ ತೆರಿ ತೆರಿ.
ಗುಳ್ಳೋ ನಿನ್ನ ಶಲಿ ಬಾಗ ತೆರಿ ತೆರಿ.
ಯಾಡ್ ಗಣಕಿ ಕಬ್ಬ.
ಯಾಡ್ ಗಣಿಕೆ ಕಬ್ಬ.
ನಾ ಮಾಡಿ ತಪ್ಪ.
ನಾ ಮಾಡಿ ತಬ್ಬ.
ಭೀಮಾರತಿ ಹೊಳಿ.
ಭೀಮಾರತಿ ಹೊಳಿ.
ಹೊಳಿ ತನಕ ತಿಳಿ.
ಹೊಳಿ ತನಕ ತಿಳಿ.
ಗುಳ್ಳವ್ ನಿನ್ನ ಸೆಳಿ ಬಾಗಲ ತೆರಿ.
ಗುಳ್ಳೋ ನಿನ್ನ ಶಲಿ ಬಾಗಲ ತೆರೆ.
ಮೂರ್ ಗಣಕಿ ಕಬ್ಬ.
ಮೂರ್ ಗಣಿಕೆ ಕಬ್ಬ.
ನಾ ಮಾಡಿ ತಪ್ಪ.
ನಾ ಮಾಡಿ ತಬ್ಬ.
ಭೀಮಾರತಿ ಹೊಳಿ.
ಭೀಮಾರತಿ ಹೊಳಿ.
ಹೊಳಿ ತನಕ ತಿಳಿ.
ಹೊಳಿ ತನಕ ತಿಳಿ.
ಗುಳ್ಳವ್ ನಿನ್ನ ಸೆಳಿ ಬಾಗಲ ತೆರಿ ತೆರಿ.
ಗುಳ್ಳೋ ನಿನ್ನ ಶಲಿ ಬಾಗಲ ತೆರಿ ತೆರಿ.
ನಾಲ್ಕ್ ಗಣಕಿ ಕಬ್ಬ.
ನಾಲ್ಕು ಗಣಿಕೆ ಕಬ್ಬ.
ನಾ ಮಾಡಿ ತಪ್ಪ.
ನಾ ಮಾಡಿ ತಬ್ಬ.
ಭೀಮಾರತಿ ಹೊಳಿ.
ಭೀಮಾರತಿ ಹೊಳಿ.
ಹೊಳಿ ತನಕ ತಿಳಿ.
ಹೊಳಿ ತನಕ ತಿಳಿ.
ಗುಳ್ಳವ್ ನಿನ್ನ ಸೆಳಿ ಬಾಗಲ ತೆರಿ ತೆರಿ.
ಗುಳ್ಳೋ ನಿನ್ನ ಶಲಿ ಬಾಗಲ ತೆರಿ ತೆರಿ.
ಐದ್ ಗಣಕಿ ಕಬ್ಬ.
ಐದು ಗಣಿಕೆ ಕಬ್ಬ.
ನಾ ಮಾಡಿ ತಪ್ಪ.
ನಾ ಮಾಡಿ ತಬ್ಬ.
ಭೀಮಾರತಿ ಹೊಳಿ.
ಭೀಮಾರತಿ ಹೊಳಿ.
ಹೊಳಿ ತನಕ ತಿಳಿ.
ಹೊಳಿ ತನಕ ತಿಳಿ.
ಗುಳ್ಳವ್ ನಿನ್ನ ಸೆಳಿ ಬಾಗಲ ತೆರಿ.
ಗುಳ್ಳೋ ನಿನ್ನ ಶಲಿ ಬಾಗಲ ತೆರಿ.